Hi friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ಹಾವೇನಾದರೂ ಎದುರಿಗೆ ಕಂಡ್ರೆ ನಾವು ಒಂದು ಮಾರುದ್ದ ದೂರ ಹೋಗ್ತೀವಿ. ಹಾವಿನ ಸವಾಸನೆ ಅಲ್ಲ ಅಂತ ಹೇಳಿ ನಾವು ಅದರ ಹತ್ರ ಕೂಡ ಸುಳಿಯಲ್ಲ. ಆದರೆ chamarajanagar ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಸೋಮಹಳ್ಳಿ ಗ್ರಾಮದಲ್ಲಿ ಆ ಹಾವು ನೋಡೋಕ್ಕೆ ಸಾಕಷ್ಟು ಜನ ಸೇರಿದ್ರು. ನಿಮಗೆ ಆಶ್ಚರ್ಯ ಅನಿಸಿದ್ರು ಇದು ಸತ್ಯ. ಹೌದು, ಸಾಮಾನ್ಯವಾಗಿ ಕೆರೆ ಹಾವು, ನಾಗರ ಹಾವು, ಹಸಿರು ಹಾವು ಹೀಗೆ ಇಂಥ ಹಾವುಗಳನ್ನ ನಾವು ಕಾಣ್ತಾ ಇರ್ತೀವಿ. ಅದನ್ನ ನೋಡಿದ ತಕ್ಷಣ ನಾವು ಕೂಡ ಒಂದು ಮಾರುದ್ದ ದೂರ ಹೋಗ್ತೀವಿ. ಆದರೆ ಈ ಹಳ್ಳಿಯಲ್ಲಿ ಕಾಣಿಸ್ಕೊಂಡ ಆ ಹಾವು ಎಲ್ಲರನ್ನೂ ಹೌಹಾರಿಸಿದೆ. ಎಲ್ಲರೂ ಕೂಡ ಆ ಹಾವನ್ನ ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಪ್ಪ ಬಂದು ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ ಅಂದರೆ ಆ ಹಾವು ಬಿಳಿ ಬಣ್ಣದಲ್ಲಿತ್ತು. ಹೌದು, ಬಿಳಿ ಬಣ್ಣದ ಆ ಪುಟ್ಟ ಹಾವನ್ನ ಕಂಡು ಇಡೀ ಜನರು ಒಂದು ರೀತಿ ಆಶ್ಚರ್ಯಗೊಂಡಿದ್ದಾರೆ. ಇದುವರೆಗೆ ಬಿಳಿ ಬಣ್ಣದ ಹಾವನ್ನೇ ನೋಡಿರದ ಜನರು ಈ ಹಾವನ್ನು ನೋಡಲು ಮುಗಿಬಿದ್ದಿದ್ದಾರೆ. ಅಂತಿಮವಾಗಿ ಗುಂಡ್ಲುಪೇಟೆಯ snake ಶಶಿ ಎಂಬವರನ್ನ ಆ ಗ್ರಾಮದವರು ಕರೆಸಿ ಆ ಬಿಳಿ ಹಾವನ್ನ ಹಿಡಿಸಿದ್ದಾರೆ. ನಂತರ snake ಶಶಿ ಆ ಹಾವನ್ನ ಹಿಡಿದು ಅರಣ್ಯ ಪ್ರದೇಶಕ್ಕೆ ಬಿಟ್ಟಿದ್ದಾರೆ. ಆ ಹಾವು ಉಲ್ಫಾ ಜಾತಿಗೆ ಸೇರಿದ್ದು ಅಂತ ಉರುಗ ತಜ್ಞ ಶಶಿ ಹೇಳಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮಗೆ ಕಮೆಂಟ್ ಮಾಡಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.